ನಮಸ್ಕಾರ, infowithswathi ಚಾನೆಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋದಲ್ಲಿ ಬೈಬೇಕಾ ಹೊಗಳ್ಬೇಕಾ, ಈ ಸರ್ಕಾರ ಏನ್ ಮಾಡ್ಬೇಕಂತ ನನ್ಗೆ ಕನ್ಫ್ಯೂಷನ್ ಆಗಿದೆ. ಯಾಕಂದ್ರೆ ಇವ್ರು ಮಾಡ್ತಾ ಇರುವಂತ ಒಂದಷ್ಟು ಸಮಸ್ಯೆಗಳಿಂದ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ಈ ಅನ್ನಭಾಗ್ಯ ವಿಚಾರದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಏನೋ ಹೊಸದಾಗಿ ರೂಲ್ಸ್ ಗಳನ್ನ ಮಾಡ್ತಾ ಇದ್ದಾರೆ, ಜೊತೆಗೆ ಹೊಸದಾಗಿ ಒಂದಷ್ಟು ಪದಾರ್ಥಗಳನ್ನ ಕೊಡಬೇಕು ಅಂತ ಹೇಳಿ ಡಿಸೈಡ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಜೊತೆಗೆ ಅನ್ನಭಾಗ್ಯದು 2 ತಿಂಗಳು ಹಣ ಬಂದಿಲ್ಲ, ಇದ್ರ ಬಗ್ಗೆನೂ ಮಾತಾಡೋಣ. ಸೊ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಅನ್ನಭಾಗ್ಯ ಯೋಜನೆದು 2 ತಿಂಗಳು ಹಣ ಇನ್ನಾ ಬರ್ಲಿಲ್ಲ. ನನ್ನ ಪ್ರಕಾರ ಇದನ್ನ ಕೊಡೋದಿಲ್ಲ ಅನ್ನೋದು ಗ್ಯಾರಂಟಿ ಆಗ್ತಾ ಇದೆ. ಯಾಕಂದ್ರೆ ಅನ್ನಭಾಗ್ಯ ಹಣ ಬರ್ಬೇಕಾಗಿತ್ತು, ಯಾವಾಗ್ಲೂ ಬರ್ಬೇಕಾಗಿತ್ತು. ಇವ್ರು ಅನ್ನಭಾಗ್ಯ ಹಣ ನಿಲ್ಸಿ ಸುಮಾರು 4 ತಿಂಗಳಾಗ್ತಾ ಬಂತು, ಇನ್ನೂ ಸಹ ಹಣನ ಬಿಡುಗಡೆ ಮಾಡ್ಲಿಲ್ಲ ಅಥವಾ ಇದರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಸರ್ಕಾರದಲ್ಲಿ. ಇಷ್ಟು ದಿನ ಆದ್ರೂನು ಏನು ಮಾತಾಡ್ತಿಲ್ಲ ಅಥವಾ ಇದ್ರ ಬಗ್ಗೆ ಅಪ್ಡೇಟ್ ನ ಕೊಡ್ತಿಲ್ಲ ಅಂತ ಅಂದ್ರೆ ಇನ್ನ ಇದನ್ನ ಕೊಡೋದು ಪಕ್ಕಾ ಡೌಟು ಅನ್ನೋಷ್ಟು ಕ್ಲಾರಿಟಿ ಸಿಗ್ತಾ ಇದೆ. 2 ತಿಂಗಳ ಹಣ ಕೊಡೋದಿಕ್ಕೆ ಇಷ್ಟೊಂದು ಒದ್ದಾಡಿಸ್ತಾ ಇದಾರಲ್ಲ. ಈಗ ರೇಷನ್ ಏನೋ ವಿತರಣೆ ಮಾಡ್ತಾ ಇದಾರೆ, ಸರಿ, ಅವ್ರು ಹೇಳಿರೋ ಹಾಗೆ 5 ಕೆಜಿ ಅಕ್ಕಿ ಎಕ್ಸ್ಟ್ರಾ ಕೊಟ್ಟು ಅದೇನಿದೆ ಅದನ್ನ ಮಾಡ್ತಾ ಇದಾರೆ. ಬಟ್ ಇಲ್ಲಿ ಹಣ ಲಾಸ್ ಆಯ್ತಲ್ಲ ಎಲ್ಲರಿಗೂನು. ಇವಾಗ ಏನು ನಮ್ಗೆ ಒಂದ್ 500 ರೂಪಾಯಿ 600 ರೂಪಾಯಿ ಮನೇಲಿರೋ ಅಷ್ಟ್ ಜನದ ಮುಂದೆ ನಾವು ಲೆಕ್ಕ ಹಾಕಿದ್ರು ಒಂದ್ 500 ರೂಪಾಯಿ ಅಂತ ಇಟ್ಕೊಳ್ಳಿ, ಬೇಸಿಕ್ 1000 ರೂಪಾಯಿ ಲಾಸ್ ಆಯ್ತಲ್ಲ ನಮಗೆ ಈ ಸರ್ಕಾರ ಮಾಡಿದ್ದು. ಸರಿ, ಇವಾಗ ಆ ದುಡ್ಡು ಬೇಡ, ಅದ್ರ ಬದಲು ನಮ್ಗೆ ಇವಾಗ ಅದ್ರದ್ದು ಏನಿದೆ ಸಮ ಅದ್ರ ಎಕ್ಸ್ಟ್ರಾ ರೇಷನ್ ಕೊಟ್ಬಿಡಿ ಅಂತಾನು ಕೇಳಿದ್ರು ಅದ್ರ ಬಗ್ಗೆನೂ ತುಟಿಕ್ ಪಿಟಿಕ್ ಅಂತಿಲ್ಲ. ದುಡ್ಡು ಬೇಡ, ಅದ್ 2 ತಿಂಗಳು ರೇಷನ್ ಎಕ್ಸ್ಟ್ರಾ ಕೊಡ್ಬೋದಲ್ಲ ಅಟ್ಲೀಸ್ಟ್, ಅದನ್ನು ಮಾತಾಡ್ತಿಲ್ಲ, ಹಣನೂ ಕೊಡ್ತಿಲ್ಲ. ಅದ್ರ ಜೊತೆಗೆ ಹೊಸ ಹೊಸದಾಗಿ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ಕೊಂಡು ಹೊಸದಾಗ ಅಪ್ರೂವಲ್ ಸಹ ಯಾರಿಗೂ ಕೊಡ್ತಾ ಇಲ್ಲ, ಹೊಸ ಅಪ್ಲಿಕೇಶನ್ ಗಳಿಗೆ ವೆಬ್ಸೈಟ್ ಓಪನ್ ಮಾಡ್ತಾ ಇಲ್ಲ. ಇವ್ರದ್ದು ಒಂದೊಂದಲ್ಲ ಸಮಸ್ಯೆ, 108 ಸಮಸ್ಯೆ ಮಾಡ್ಕೊಂಡು ಕೂತಿದ್ದಾರೆ. ಇವ್ರು ಸರ್ಕಾರದವ್ರದ್ದು ಟೆಕ್ನಿಕಲ್ ಇಶ್ಯೂ, ವೆಬ್ಸೈಟ್ ಇಶ್ಯೂ, ಆ ಇಶ್ಯೂ ಈ ಇಶ್ಯೂ ಅನ್ಕೊಂಡು ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಾ ಇರುವಂತ ಸರ್ಕಾರ ಬೇಸಿಕಲಿ, ಓಕೆನಾ? ಈಗ ಈ ವಿಡಿಯೋದ ಮುಖ್ಯ ಉದ್ದೇಶ ಏನು ಅಂತ ಅಂದ್ರೆ, ಇವಾಗ ಆಲ್ರೆಡಿ ಅನ್ನಭಾಗ್ಯ ಅದು ನಾವು ಹಣ ಬಿಟ್ಟಾಕಿ ಹಣ ಹೋಯ್ತು ಗೋವಿಂದ ಆಯ್ತು, ರೇಷನ್ ತಗೊಂತಾ ಇದೀವಿ. ಏನೇನ್ ಕೊಡ್ತಾ ಇದಾರೆ ನಿಮ್ಗೆ? ಅಕ್ಕಿ ಮಾತ್ರ ಕೊಡ್ತಾ ಇದಾರಲ್ವಾ, ಕೆಲವೊಂದ್ ಕಡೆ ದುಡ್ಡು ಇಸ್ಕೊಂಡು ಎಕ್ಸ್ಟ್ರಾ ಕೊಡ್ತಾ ಇದಾರೆ. ಈಗ ಇಲ್ಲಿ ಇವಾಗ ನಮ್ಮಲ್ಲಿರೋದು ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯದಲ್ಲಿ ಅಲ್ವಾ, ಏನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದಾರಂತೆ ಗೊತ್ತಾ? ಸೊ ಇಂದಿರಾ ಕಿಟ್ ಅಂತ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಸರ್ಕಾರದವರು. ಇಂದಿರಾ ಕಿಟ್ ಯಾರು? ಇಂದಿರಾ ಗಾಂಧಿ ಅವ್ರದ್ದು ಕಾಂಗ್ರೆಸ್ ಸರ್ಕಾರ ಅಲ್ವಾ, ಅದಕ್ಕೆ ಇಂದಿರಾ ಕಿಟ್ ಅಂತ ಹೆಸರು ಬಂದಿರೋದು. ಇಂದಿರಾ ಕಿಟ್ ಬೇರೆ ರಾಜ್ಯಗಳಲ್ಲಿ ಕೊಡ್ತಾ ಇದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಇಂದಿರಾ ಕಿಟ್ ನ ಕರ್ನಾಟಕದಲ್ಲಿ ಇವಾಗ ಅಳವಡಿಕೆ ಮಾಡ್ಕೋಬೇಕು, ಇಂದಿರಾ ಕಿಟ್ ಇಂದ ನಾವು ಬೆನಿಫಿಟ್ಸ್ ನ ಜಾಸ್ತಿ ಕೊಡ್ಬೇಕು ಅಂತ ಹೇಳಿ ಏನೋ ಡಿಸ್ಕಷನ್ ಮಾಡ್ತಾ ಇದಾರಂತೆ. ಈ ಕಿಟ್ ಅಲ್ಲಿ ಏನೇನೆಲ್ಲ ಇರುತ್ತೆ ಅಂತ ನೋಡೋದಾದ್ರೆ, ನಾವು ನಮಗೆ ಸಕ್ಕರೆ 1 ಕೆಜಿ ಕೊಡ್ತಾರಂತೆ, ಉಪ್ಪು 1 ಕೆಜಿ ಕೊಡ್ತಾರಂತೆ, ತೊಗರಿಬೇಳೆ 1 ಕೆಜಿ ಕೊಡ್ತಾರೆ, ಅಡಿಗೆ ಎಣ್ಣೆ 1 ಲೀಟರ್ ಕೊಡ್ತಾ ಇದಾರೆ, ಟೀ ಪುಡಿ 100 ಗ್ರಾಮ್ ಕೊಡ್ತಾರಂತೆ, ಕಾಫಿ ಪುಡಿ 50 ಗ್ರಾಮ್ ಕೊಡ್ತಾರಂತೆ, ಗೋಧಿ 2 ಕೆಜಿ ಕೊಡ್ತಾರಂತೆ. ಇದ್ರ ಜೊತೆಗೆ ನಮ್ದು ಅಕ್ಕಿ ಏನ್ ಬರ್ತಾ ಇದೆ, ಅಕ್ಕಿನೂ ಕೊಡ್ತಾರೆ 10 ಕೆಜಿ ಇವಾಗ ಬರ್ತಾ ಇರೋದು. ಈ ಇಂದಿರಾ ಕಿಟ್ ಅಲ್ಲಿ ಅಕ್ಕಿ ಮೆನ್ಷನ್ ಆಗಿಲ್ಲ, ಅಕ್ಕಿ ಸಪರೇಟ್ ನಮಗ್ ಬರ್ತಾ ಇರೋದು. ಅದು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದಿಂದ ಮಿಕ್ಸ್ ಆಗಿ ಬರೋದು. ಬಟ್ ಇಲ್ಲಿ ಇಂದಿರಾ ಕಿಟ್ ಅಲ್ಲಿ 1 2 3 4 5 6 7 ಪದಾರ್ಥಗಳನ್ನ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳಿ ಡಿಸ್ಕಷನ್ ಮಾಡ್ತಾ ಇದಾರಂತೆ. ಸೊ ಇವಾಗ ನಾವು ಲಾಸ್ಟ್ ಟೈಮೇ ಬೇಡಿಕೆ ಇಟ್ಟಿರೋ ಹಾಗೆ ನಮಗೆ ಅಕ್ಕಿ ಮಾತ್ರ ಸಾಲಲ್ಲ, ಬೇರೆ ಎಲ್ಲ ಪದಾರ್ಥಗಳನ್ನ ಕೊಡಿ ಅಂತ. ಯಾಕಂದ್ರೆ ಈ ಸಬೀನಾ ಸೋಪು ಕೆಲವೊಂದ್ ಕಡೆ ಕೊಡ್ತಾ ಇದಾರೆ, ಕೆಲವೊಂದ್ ಕಡೆ ಕೊಡ್ತಾ ಇಲ್ಲ ಅಲ್ಲ. ಸೊ ಎಕ್ಸ್ಟ್ರಾ ಕೊಡಿ ಅಂತ ಕೇಳಿ ಕೇಳಿ ಇವಾಗೇನೋ ಇಂದಿರಾ ಕಿಟ್ ಲಾಂಚ್ ಮಾಡೋದಕ್ಕೆ ರೆಡಿ ಆಗ್ತಾ ಇದಾರಂತೆ. ನಿಮಗೆ ಇಂದಿರಾ ಕಿಟ್ ಬೇಕಾ, ಇಲ್ಲ ಇವಾಗ ಕೊಡ್ತಾರ 10 ಕೆಜಿ ಅಕ್ಕಿನೇ ಸಾಕಾ, ಇಲ್ಲ ಅಂದ್ರೆ ಈಗ ಅನ್ನ ಭಾಗ್ಯದ 2 ತಿಂಗಳು ಹಣದ್ದು ಅಪ್ಡೇಟ್ಸ್ ಗಳು ಬರ್ತಾ ಇಲ್ಲ. ನಿಮ್ಮ ಅನಿಸಿಕೆ ಏನು ಈ ಒಂದು ವಿಚಾರದ ಬಗ್ಗೆ ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಇಂದಿರಾ ಕಿಟ್ ಬಗ್ಗೆನು ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ತಿಳಿಸಿ. ಕೊಟ್ರೆ ಕೊಡ್ಲಿ, ಸುಮ್ನೆ ಹೇಳ್ಬಿಟ್ಟು ಆಸೆ ಹುಟ್ಟಿಸ್ಬಾರ್ದು ಅನ್ನೋದು ಒಂದು ಇಂಟೆನ್ಷನ್. ಹೇಳೋದ್ ಹೇಳ್ಬಿಡ್ತಾರಾ? ಸಿ, ಎಲ್ಲಾರ್ಗೂ ರೇಷನ್ ಇಂದ ಹೆಲ್ಪ್ ಆಗುತ್ತೆ ಅನ್ನೋದು ಅಥವಾ ಹೆಲ್ಪ್ ಆಗದೆ ಇಲ್ದಿರುತ್ತೆ ಅನ್ನೋದು ಯಾವ್ದು ಗ್ಯಾರಂಟಿ ಇಲ್ಲ. But end of the day ಏನೋ ಒಂದ್ ಹೊಟ್ಟೆ ಪಾಡಿಗೆ ಬೇಕಲ್ವಾ, ಏನೋ ಅಟ್ಲೀಸ್ಟ್ 1 ಕೆಜಿ ಯಾರಿಗೂ ಸಾಲಲ್ಲ, ಟು ಬಿ ಹಾನೆಸ್ಟ್ ಆಯ್ತಾ, ಏನಕ್ಕೂ ಸಾಲಲ್ಲ 1 ಕೆಜಿ. ಇವಾಗ ಇರುವಂತ ಒಂದು ನೋಡ್ತಾ ಹೋದ್ರೆ ನಾವುಗಳು ಏನೋ ಕೊಡ್ತಾರಲ್ಲ, ಅಟ್ಲೀಸ್ಟ್ ಅದನ್ನಾದ್ರೂ ಈಸ್ಕೊಳ್ಳೋಣ ಅಂತ ಖುಷಿ ಪಟ್ರೆ ಈ ಸರ್ಕಾರದವರು ಅಡ್ಗೋಡೆ ಮೇಲೆ ದೀಪ ಇಟ್ಟಿದ್ದಾರೆ. ಕೊಡೋದಾ ಬೇಡವಾ, ಕೊಡೋದಾ ಬೇಡವಾ. ಸೊ ಅದ್ರ ಬಗ್ಗೆ ಈ ಸರ್ಕಾರದವರು ಒಂದು ನಿರ್ಣಯನ ತಗೊಂಡ್ರೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಕರೆಕ್ಟ್ ಆಗಿ ಡಿಸಿಷನ್ ತಗೋಬೇಕು. ಒಂದ್ ತಿಂಗಳು ಕೊಟ್ಬಿಟ್ಟು ಇನ್ನೊಂದ್ ತಿಂಗಳು ಇಲ್ಲ ಆಗಲ್ಲ, ನಮ್ಗೆ ವಂಚಕ್ ಆಗ್ತಾ ಇಲ್ಲ, ನಮ್ಗೆ ರೇಷನ್ ಬರ್ತಾ ಇಲ್ಲ ಅಂತ ಈ ಡೌಗಳು ಮಾಡ್ಬಿಟ್ಟು ಅದನ್ನು ಕ್ಲೋಸ್ ಮಾಡ್ಬಿಡ್ತಾರೆ. ಸೊ ಈ ತರ ಎಲ್ಲ ಸಮಸ್ಯೆಗಳಿರುತ್ತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇದು ನಮಗೆ ಬೇಕಾಗಿರುವಂತದ್ದು, ಜನಸಾಮಾನ್ಯರಿಗೆ ಬೇಕಾಗಿರೋದು. ಇದು BPL ration card ಮತ್ತೆ ಅಂತ್ಯೋದಯ ಮಾತ್ರ ಕೊಡೋದು, APL include ಆಗಲ್ಲ. ಸೊ ನಿಮ್ಮ ಅನಿಸಿಕೆ ಇಂಪಾರ್ಟೆಂಟು, ಕಮೆಂಟ್ ಅಲ್ಲಿ ತಿಳಿಸಿ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ. ಸೊ ಇದೇ ರೀತಿ ವಿಡಿಯೋಸ್ ನ ಮಾಡ್ತಾ ಇರ್ತೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸಿಗ್ತಾರ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.